ಅಂದ್ರೆ ನಾವಿಂದು ಪಾರಿವಾಳ ಪದ್ಯವನ್ನ ರಾಗಬದ್ಧವಾಗಿ ಹೇಳುವಂತ ಒಂದು ಭಾವಪೂರ್ಣ ವಾಚನ ಅಥವಾ ಭಾವಪೂರ್ಣ ಗಾಯನ ಅನ್ನುವಂಥ ಚಟುವಟಿಕೆಯನ್ನ ನಾವಿಂದು ಮಾಡೋಣ. ಎಲ್ಲರೂ ಮೊದಲಿಗೆ ನಾನು ಹೇಗೆ ಹೇಳ್ತೀನಿ ಅನ್ನುವಂಥದ್ದನ್ನ ಕೇಳ್ರಿ. ನಂತರದಲ್ಲಿ ನೀವು ಕೂಡ ನಾನು ಹೇಳಿದ ರೀತಿಯಲ್ಲೇ ರಾಗಬದ್ಧವಾಗಿ ಹೇಳ್ತಾ ಹೋಗ್ರಿ. ಆಮೇಲೆ ನೀವಷ್ಟ ನಂತರದಲ್ಲಿ ಎಲ್ಲರೂ ಆ ಹಾಡನ್ನ ಹೇಳ್ಬೇಕು. ತಯಾರಿದ್ದೀರಲ್ಲ? ಎಲ್ಲರೂ ಬುಕ್ ತಗೊಂಡಿರಿ? ಪುಟ ಸಂಖ್ಯೆ ನಲವತ್ತಾರು, ಪುಟ ಸಂಖ್ಯೆ ನಲವತ್ತಾರು ತೆಗ್ದಿರಿ. ಎಲ್ಲರೂ ಅಟೆನ್ಷನ್ ಆಗಿ ಕುತ್ಕೊಡ್ರಿ. ಅಟೆನ್ಷನ್. ಸುರಂ ಎಕ್ಕುಂಡಿಯವರ ಕಥನ ಕವನ ಪಾರಿವಾಳದ ಭಾವಪೂರ್ಣ ಗಾಯನ. ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲಿ
ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲಿ
ಇರುತ್ತಿತ್ತು ಪುಟ್ಟ ಸಂಸಾರ ಕೂಡಿ,
ಇರುತ್ತಿತ್ತು ಪುಟ್ಟ ಸಂಸಾರಗೂಡಿ.
ಮುದ್ದು ಬಿಳಿ ಪಾರಿವಾಳಗಳ ಜೋಡಿ,
ಮುದ್ದು ಬಿಳಿ ಪಾರಿವಾಳಗಳ ಜೋಡಿ,
ಮುದ್ದು ಬಿಳಿ ಪಾರಿವಾಳಗಳ ಜೋಡಿ,
ಮುದ್ದು ಬಿಳಿ ಪಾರಿವಾಳಗಳ ಜೋಡಿ.
ಹಗಲಿರಲು ಜೊತೆಗೂಡಿ ಬಾಳಿದವು ಈ ಜೋಡಿ,
ಹಗಲಿರಳು ಜೊತೆಗೂಡಿ ಬಾಳಿದವು ಈ ಜೋಡಿ,
ಎಂದಿಗೂ ಅಗಲಿರವು ಒಂದನೊಂದು.
ಎಂದಿಗೂ ಅಗಲಿರವು ಒಂದನೊಂದು.
ಎರಡು ಸಲ ಹೇಳಬೇಕು ಈ ಮೇಲಿನ ಸಾಲನ್ನ. ಹಗಲಿರಳು ಜೊತೆಗೂಡಿ ಬಾಳಿದವು ಈ ಜೋಡಿ,
ಹಗಲಿರಳು ಜೊತೆಗೂಡಿ ಬಾಳಿದವು ಈ ಜೋಡಿ,
ಎಂದಿಗೂ ಅಗಲಿರವು ಒಂದನೊಂದು.
ಎಂದಿಗೂ ಅಗಲಿರವು ಒಂದನೊಂದು.
ಹಿಗ್ಗು ತುಂಬಿತು ಹೊದರಿನಲ್ಲಿ ಬಂದು,
ಹಿಗ್ಗು ತುಂಬಿತು ಹೊದರಿನಲ್ಲಿ ಬಂದು,
ಹಿಗ್ಗು ತುಂಬಿತು ಹೊದರಿನಲ್ಲಿ ಬಂದು.
ಹಿಗ್ಗು ತುಂಬಿತು ಹೊದರಿನಲ್ಲಿ ಬಂದು.
ಇದಾದ್ಮೇಲೆ ಒಂದು ಪ್ಯಾರ, ಪ್ಯಾರ ಆದ್ಮೇಲೆ ಮತ್ತೆ ನಾವು ಪಲ್ಲವಿಯನ್ನ ಎತ್ಕೋಬೇಕು. ಆ? ದಟ್ಟ ಕಾಡಿನಲ್ಲೊಂದು
ಹೊದರಿನಲ್ಲಿ ಇರುತ್ತಿತ್ತು.
ನಾನು ಹೇಳ್ತೇನೆ, ಮೊದಲು ನಾನು ಹೇಳ್ತೇನೆ, ನಾನು ಹೇಳಿದ್ದನ್ನ ನೀವು ಅನುಕರಣೆ ಮಾಡ್ರಿ, ನಂತರದಲ್ಲಿ ನೀವು ಹೇಳುವಂತ. ದಟ್ಟ ಕಾಡಿನಲ್ಲೊಂದು.
ಒಂದು ಹೆಮ್ಮರದ ಹೊದರಿನಲಿ
ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲ್ಲಿ
ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ.
ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ.
ಮುದ್ದು ಬಿಳಿ ಪಾರಿವಾಳಗಳ ಜೋಡಿ.
ಮುದ್ದು ಬಿಳಿ ಪಾರಿವಾಳಗಳ ಜೋಡಿ.
ಇಟ್ಟ ಮೊಟ್ಟೆಯ ನೊಡೆದು ಹಿಗ್ಗಿತಿವುಗಳ ಪ್ರೀತಿ.
ಇಟ್ಟ ಮೊಟ್ಟೆಯ ನೊಡೆದು ಹಿಗ್ಗಿತಿವುಗಳ ಪ್ರೀತಿ.
ಮುದ್ದು ಮರಿಗಳ ಮಧುರ ಸದ್ದು ಕೇಳಿ.
ಮುದ್ದು ಮರಿಗಳ ಮಧುರ ಸದ್ದು ಕೇಳಿ.
ಧೂ ಸರಿಯಾಗಿ ಉಚ್ಚಾರಣೆ ಮಾಡಬೇಕು. ಮಧುರ ಆ, ಮಹಾಪ್ರಾಣವನ್ನ ಸರಿಯಾಗಿ ಉಚ್ಚಾರಣೆ ಮಾಡಬೇಕು. ಆ ಧ್ವನಿಯನ್ನ ಸ್ವಲ್ಪ ಅಲ್ಲಿ ಕೆಳಗೆ ತಗೊಂಡು ಮತ್ತೆ ಆ ಧ್ವನಿ ಮೇಲೆ ತಗೋಬೇಕು, ಸರಿನಾ? ಈ ಮುದ್ದು ಮರಿಗಳ ಮಧುರ ಸದ್ದು ಕೇಳಿ
ಮುದ್ದು ಮರಿಗಳ ಮಧುರ ಸದ್ದು ಕೇಳಿ.
ದಿನ ಕಳೆದವಾನಂದದಿಂದ ಬಾಳಿ.
ದಿನ ಕಳೆದವಾನಂದದಿಂದ ಬಾಳಿ.
ಅದನ್ನ ಸ್ವಲ್ಪ ಎಳೆದು ಹಾಕ್ಬೇಕು ಲಾಸ್ಟಿಗೆ. ಆನಂದದಿಂದ ಬಾಳಿ, ಈ ತರ ಬಾಳಿ, ಸರಿನಾ? ದಿನ ಕಳೆದವಾನಂದದಿಂದ ಬಾಳಿ.
ದಿನ ಕಳೆದವಾನಂದದಿಂದ ಬಾಳಿ.
ದಿನ ಕಳೆದವಾನಂದದಿಂದ ಬಾಳಿ.
ದಿನ ಕಳೆದವಾನಂದದಿಂದ ಬಾಳಿ.
ಇಟ್ಟ ಮೊಟ್ಟೆಯ ನೊಡೆದು ಹಿಗ್ಗಿತಿವುಗಳ ಪ್ರೀತಿ.
ಇಟ್ಟ ಮೊಟ್ಟೆಯ ನೊಡೆದು ಹಿಗ್ಗುತ್ತಿವುಗಳ ಪ್ರೀತಿ.
ಮುದ್ದು ಮರಿಗಳ ಮಧುರ ಸದ್ದು ಕೇಳಿ.
ಮುದ್ದು ಮರಿಗಳ ಮಧುರ ಸದ್ದು ಕೇಳಿ.
ದಿನ ಕಳೆದವಾನಂದದಿಂದ ಬಾಳಿ.
ದಿನ ಕಳೆದವಾನಂದದಿಂದ ಬಾಳಿ.
ಶಬಾಷ್. ದಿನ ಕಳೆದವಾನಂದದಿಂದ ಬಾಳಿ.
ದಿನ ಕಳೆದವಾನಂದದಿಂದ ಬಾಳಿ.
ಮತ್ತೆ ಪಲ್ಲವಿ, ಪಲ್ಲವಿಯನ್ನ ತಗೊಳ್ಳೋಣ ಈಗ ಮತ್ತೆ. ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲಿ
ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲ್ಲಿ
ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ.
ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ.
ಮುದ್ದು ಬಿಳಿ ಪಾರಿವಾಳಗಳ ಜೋಡಿ.
ಮುದ್ದು ಬಿಳಿ ಪಾರಿವಾಳಗಳ ಜೋಡಿ.
ಬೇಡನೊಬ್ಬನು ಬಂದು ಬಲೆಯ ಹರಡಿದನೊಮ್ಮೆ.
ಬಂದು ಬಲೆಯ ಹರಡಿದನೊಮ್ಮೆ.
ಪುಟ್ಟ ಮರಿಗಳು ಹಾರಿ ಸಿಲುಕಿ ಸೆರೆಗೆ.
ಪುಟ್ಟ ಮರಿಗಳು ಹಾರಿ ಸಿಲುಕಿ ಸೆರೆಗೆ.
ಬೇಡನೊಬ್ಬನು ಬಂದು ಬಲೆಯ ಹರಡಿದನೊಮ್ಮೆ.
ಬೇಡನೊಬ್ಬನು ಬಂದು ಬಲೆಯ ಹರಡಿದನೊಮ್ಮೆ.
ಪುಟ್ಟ ಮರಿಗಳು ಹಾರಿ ಸಿಲುಕಿ ಸೆರೆಗೆ.
ಪುಟ್ಟ ಮರಿಗಳು ಹಾರಿ ಸಿಲುಕಿ ಸೆರೆಗೆ.
ಚೀತ್ಕರಿಸತೊಡಗಿದವು ಬರಲು ಹೊರಗೆ.
ಚೀತ್ಕರಿಸತೊಡಗಿದವು ಬರಲು ಹೊರಗೆ.
ಚೀತ್ಕರಿಸತೊಡಗಿದವು ಬರಲು ಹೊರಗೆ.
ಚೀತ್ಕರಿಸತೊಡಗಿದವು ಬರಲು ಹೊರಗೆ.
ಮತ್ತೆ ಪಲ್ಲವಿ. ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲಿ
ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲ್ಲಿ
ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ.
ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ.
ಮುದ್ದು ಬಿಳಿ ಪಾರಿವಾಳಗಳ ಜೋಡಿ.
ಮುದ್ದು ಬಿಳಿ ಪಾರಿವಾಳಗಳ ಜೋಡಿ.
ಕಂಡು ಪಾ ಕಂಡು ಪಾರಿವಾಳಗಳ ಪಾಡು ತಾಯಿ ಧುಮುಕಿತು ಬಲೆಗೆ.
ಕಂಡು ಪಾರಿವಾಳಗಳ ಪಾಡು ತಾಯಿ ಧುಮುಕಿತು ಬಲೆಗೆ.
ಹೆಂಡತಿಯ ನಗಲಿರದ ಗಂಡು ಹಕ್ಕಿ
ಹೆಂಡತಿಯ ನಗಲಿರದ ಗಂಡು ಹಕ್ಕಿ
ಒಳಗೆ ಬಂದಿತು ಬಳಿಗೆ ಬಿಕ್ಕಿ ಬಿಕ್ಕಿ.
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 ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲಿ
ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲ್ಲಿ
ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ.
ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ.
ಮುದ್ದು ಬಿಳಿ ಪಾರಿವಾಳಗಳ ಜೋಡಿ.
ಮುದ್ದು ಬಿಳಿ ಪಾರಿವಾಳಗಳ ಜೋಡಿ.
ಕುರುಡು ವಾತ್ಸಲ್ಯದಲ್ಲಿ ಕಳೆದುಕೊಂಡು ವಿವೇಕ
ಕುರುಡು ವಾತ್ಸಲ್ಯದಲ್ಲಿ ಕಳೆದುಕೊಂಡ ವಿವೇಕ.
ಬಲೆಗೆ ನುಗ್ಗಿದ ಪಾರಿವಾಳ ಹಿಂಡು.
ಬಲೆಗೆ ನುಗ್ಗಿದ ಪಾರಿವಾಳ ಹಿಂಡು.
ಬಲೆಗೆ ನುಗ್ಗಿದ ಪಾರಿವಾಳ ಹಿಂಡು.
ಬಲೆಗೆ ನುಗ್ಗಿದ ಪಾರಿವಾಳ ಹಿಂಡು.
ಹಸಿದ ಬೇಡನು ನಡೆದ ಹೊತ್ತುಕೊಂಡು.
ಹಸಿದ ಬೇಡನು ನಡೆದ ಹೊತ್ತುಕೊಂಡು.
ಹಸಿದ ಬೇಡನು ಹೊತ್ತುಕೊಂಡು,
ಹಸಿದ ಬೇಡನು ನಡೆದ ಹೊತ್ತುಕೊಂಡು,
ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲಿ
ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲಿ
ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ,
ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ,
ಮುದ್ದು ಬಿಳಿ ಪಾರಿವಾಳಗಳ ಜೋಡಿ,
ಮುದ್ದು ಬಿಳಿ ಪಾರಿವಾಳಗಳ ಜೋಡಿ.
ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ,
ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ,
ವ್ಯಾಮೋಹವನ್ನು ತೊರೆದು ಬಾಳಬೇಕು,
ವ್ಯಾಮೋಹವನ್ನು ತೊರೆದು ಬಾಳಬೇಕು,
ಏನು ಬಂದರೂ ಕೂಡ ತಾಳಬೇಕು,
ಏನು ಬಂದರೂ ಕೂಡ ತಾಳಬೇಕು,
ಏನು ಬಂದರೂ ಕೂಡ ತಾಳಬೇಕು,
ಏನು ಬಂದರೂ ಕೂಡ ತಾಳಬೇಕು.
ದಟ್ಟ ಕಾಡಿನಲ್ಲೊಂದು
ಹೆಮ್ಮರದ ಹೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ.
ಈಗ ಇದನ್ನ ಆರಂಭದಲ್ಲಿ ಹೇಗೆ ಹಾಡಬೇಕು, ಆರಂಭದಲ್ಲಿ ಹೆಂಗೆ ನಾವು ಅದನ್ನ ತಗೋಬೇಕನ್ನೋದನ್ನ ನಿಮ್ಗೆ ಹೇಳ್ತೀನಿ, ಹೇಳ್ಕೊಡ್ತೀನಿ. ನಾನು ಒಂದ್ಸಲ ಹೇಳ್ತೀನಿ, ನೀವು ಯಾರು ಹೇಳ್ಬೇಡ್ರಿ, ನಾನು ಒಂದು ಸಲ ಹೇಳ್ತೀನಿ. ಮೊದಲನೇ ಪಲ್ಲವಿಯನ್ನ ನಾವು ಯಾವ ರೀತಿಯಾಗಿ ಎತ್ಕೋಬೇಕು ಅನ್ನೋದನ್ನ ಒಂದು ಸಲ ಹೇಳ್ಕೊಡ್ತೀನಿ. ನೀವು ಪ್ರಯತ್ನ ಮಾಡ್ರಿ, ಬಂದ್ರ ಹೇಳ್ರಿ, ಇಲ್ಲ ಅಂದ್ರ ಸಹಜವಾಗಿ ಏನ್ ಹೇಳ್ತಾರಲ್ಲ ಅದನ್ನ ಹೇಳ. ಆರಂಭದಲ್ಲಿ ಯಾವ ರೀತಿ ತಗೋಬೇಕು ಅಂತ. ದಟ್ಟ ಕಾಡಿನಲ್ಲೊಂದು ಕಾ ಆಯ್ತಲ್ಲ, ಆ ಕಾನ ಎಳಿಬೇಕು. ಅದನ್ನ ಕಾ ಅನ್ನೋದನ್ನ ಬಹಳಷ್ಟು ಎಳಿಬೇಕು. ಅದರ ಕೆಳಗಡೆ ನೀವು ಎಸ್ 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 ಅಂತ ಮಾರ್ಕ್ ಹಾಕೊಡ್ರಿ. ಬೇಕಾದ್ರೆ ಪೆನ್ಸಿಲಲ್ಲಿ ಎಸ್ ಅಂತ ಹೇಳಿ ಬಹಳಷ್ಟು ಸಣ್ಣಕ್ಕ ಮಾರ್ಕ್ ಹಾಕೊಡ್ರಿ ಕಾದ ಕೆಳಗಡೆ, ಅಂದ್ರಲ್ಲಿ ಎಳಿಬೇಕು ಅಂತ ಅರ್ಥ. ದಟ್ಟ ಕಾಡಿನಲ್ಲೊಂದು, ನೀವ್ ಹೇಳ್ಬೇಡ್ರಿ, ನಾನು ಹೇಳೋದ್ ಕೇಳ್ರಿ ಮೊದಲು, ಆಮೇಲೆ ಪ್ರಯತ್ನ ಮಾಡುವಂತ್ರಿ. ಅವಾಗ ನಿಮಗೆ ಅವಕಾಶ ಐತೆ. ಹೆಮ್ಮರದ ಹೊದರಿನಲಿ ಮ ಎಳಿಬೇಕು. ಇಲ್ಲಿ ಹೆಮ್ಮ ಐತಲ್ಲ, ಮದ ಕೆಳಗಡೆ ಬಹಳಷ್ಟು ಎಸ್ ಅಂತ ಬರ್ಕೊಡ್ರಿ, ಅಂದ್ರಲ್ಲಿ ಎಳಿಬೇಕು ಅಂತ. ಮದ ಕೆಳಗಡೆ ಸಣ್ಣಕ ಎಸ್ ಎಸ್ ಅಂತ ಬಾಣ ಹಾಕೊಡ್ರಿ. ಹೆಮ್ಮರದ ಹೊದರಿನಲಿ ಇರುತ್ತಿತ್ತು. ತಿ ಐತಲ್ಲ, ತೀ ಕೆಳಗಡೆ ಎಳಿಬೇಕು. ತೀ ಕೆಳಗಡೆ ಎಸ್ ಅಂತ ಮಾರ್ಕ್ ಮಾಡ್ಕೊರಿ. ಇರುತ್ತಿತ್ತು ಪುಟ್ಟ ಟಕ ಎಸ್ ಎಸ್ ಮಾರ್ಕ್ ಹಾಕೊಳ್ರಿ. ಸಂಸಾರ ಕೂಡಿ, ಸಾವನ್ನ ಎಳಿಬೇಕು. ಸಾಕ್ಕೆ ಬಹಳಷ್ಟು ಎಸ್ ಮಾರ್ಕ್ ಹಾಕೊಳ್ರಿ. ಹೂಕ್ಕೆ ಎಸ್ ಮಾರ್ಕ್ ಹಾಕೊಳ್ರಿ. ಹೂ. ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ವಾಕ್ಯ ಹಾಕೊಳ್ರಿ. ಪಾರಿವಾಳ ಐತಲ್ಲ, ವಾಕ್ಯ ಎಳ್ದು ಹಾಕ್ತಾರೆ. ನಾನೊಂದ್ಸಲಿ ಪೂರ್ತಿ ಹೆಂಗೆ ಹೇಳ್ಬೇಕು ಅನ್ನೋದನ್ನ ಹೇಳಿ ತೋರಿಸ್ತೀನಿ, ನಂತರದಲ್ಲಿ ನೀವು ಪ್ರಯತ್ನ ಪಡುವರಂತೆ, ಆಯ್ತಲ್ಲ? ಈಗ ಮಾರ್ಕ್ ಮಾಡ್ಕೊಂಡ್ರಲ್ಲ, ಆ ಶಬ್ದ ಬಂದಾಗ ಅದನ್ನು ಎಳೆದು ಬಿಟ್ರೆ ಸಾಕು, ಭಾಳಷ್ಟು ಪಲ್ಲವಿ ಚಂದವಾಗಿ ಬರ್ತೈತೆ. ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ಆರಂಭದಲ್ಲಿ ಹಿಂಗ್ ತಗೊಂಡು ನಂತರದಲ್ಲಿ ಅದನ್ನ ಪದ್ಯ ಆರಂಭ ಮಾಡ್ಬೇಕು. ಫಸ್ಟ್ ಟೈಮ್ ದಟ್ಟ ಕಾಡಿನಲ್ಲೊಂದು
ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ.
ಈಗ ಅರ್ಥ ಆಯ್ತಲ್ಲ? ನೀವು ಪಲ್ಲವಿಯನ್ನ ಹಾಡೋಕ್ ಪ್ರಯತ್ನ ಮಾಡ್ತೀರಾ? ಹೇಳ್ತೀರಾ ಹಂಗಾರೆ ಎಲ್ಲರೂ? ಎಲ್ಲರೂ ನೇರವಾಗಿ ಕೂತ್ಕೊಳ್ರಿ. ಪುಸ್ತಕದ ಕಡೆಗೆ ಗಮನ ಇರಲಿ ಎಲ್ರದು. ಹೇಳ್ತೀರಾ ಹಂಗಾರ?
Yes, miss.
Ready, start.
ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ.
ಪುಟ್ಟ ಸಂಸಾರ ಹೂಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ.
ಸೂಪರ್, ಸೂಪರ್, ಚೆನ್ನಾಗಿ.
ಬಿಳಿ ಪಾರಿವಾಳಗಳ ಜೋಡಿ. ಹಗಲಿರುಳು ಜೊತೆಗೂಡಿ ಬಾಳಿದವು ಈ ಜೋಡಿ. ಎಂದಿಗೂ ಅಗಲಿರವು ಒಂದನೊಂದು. ಹಿಗ್ಗು ತುಂಬಿತು ಹೊದರಿನಲ್ಲಿ ಬಂದು, ಹಿಗ್ಗು ತುಂಬಿತು ಹೊದರಿನಲ್ಲಿ ಬಂದು. ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ಇಟ್ಟ ಮೊಟ್ಟೆಯ ನೊಡೆದು ಹಿಗ್ಗುತ್ತಿವುಗಳ ಪ್ರೀತಿ, ಇಟ್ಟ ಮೊಟ್ಟೆಯ ನೊಡೆದು ಹಿಗ್ಗುತ್ತಿವುಗಳ ಪ್ರೀತಿ, ಮುದ್ದು ಮರಿಗಳ ಮಧುರ ಸದ್ದು ಕೇಳಿ
ಶಬಾಷ್, ಶಬಾಷ್.
ಆನಂದದಿಂದ ಬಾಳಿ, ದಿನ ಕಳೆದವಾನಂದದಿಂದ ಬಾಳಿ. ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ಬಂದು ಬಲೆಯ ಹರಡಿದನೊಮ್ಮೆ, ಪುಟ್ಟ ಮರಿಗಳು ಹಾರಿ ಸಿಲುಕಿ ಸೆರೆಗೆ. ಬೇಡನೊಬ್ಬನು ಬಂದು ಬಲೆಯ ಹರಡಿದನೊಮ್ಮೆ, ಪುಟ್ಟ ಮರಿಗಳು ಹಾರಿ ಸಿಲುಕಿ ಸೆರೆಗೆ. ಚೀತ್ಕರಿಸತೊಡಗಿದವು ಬರಲು ಹೊರಗೆ, ಚೀತ್ಕರಿಸತೊಡಗಿದವು ಬರಲು ಹೊರಗೆ. ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ಕಂಡು ಪಾರಿವಾಳಗಳ ಪಾಡು ತಾಯಿ ಧುಮುಕಿತು ಬಲೆಗೆ, ಹೆಂಡತಿಯ ನಗಲಿರದ ಗಂಡು ಹಕ್ಕಿ ಒಳಗೆ ಬಂದಿತು ಕಡೆಗೆ ಬಿಕ್ಕಿ ಬಿಕ್ಕಿ, ಒಳಗೆ ಬಂದಿತು ಕಡೆಗೆ ಬಿಕ್ಕಿ ಬಿಕ್ಕಿ. ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ.
ಹಸಿದ ಬೇಡನು ನಡೆದ ಹೊತ್ತುಕೊಂಡು. ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಪೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ಮುದ್ದು ಬಿಳಿ ಪಾರಿವಾಳಗಳ ನಾಶದ ಸಿದ್ಧಿ, ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ. ವ್ಯಾಮೋಹವನ್ನು ತೊರೆದು ಬಾಳಬೇಕು, ಏನು ಬಂದರೂ ಕೂಡ ತಾಳಬೇಕು, ಏನು ಬಂದರೂ ಕೂಡ ತಾಳಬೇಕು. ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಪೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ, ಮುದ್ದು ಬಿಳಿ ಪಾರಿವಾಳಗಳ ಜೋಡಿ.
ಮಕ್ಕಳೇ, ಖುಷಿ ಅನಿಸ್ತಲ್ಲ ನಿಮಗೆ ಹಾಡು ಹೇಳಿದ್ದು?
Yes, miss.
ನೀವು ಈ ಪಾರಿವಾಳ ಪದ್ಯದ ಕಂಠಪಾಠಕ್ಕಿರುವಂಥ ಭಾಗವನ್ನ, ಯಾವುದು ದಟ್ಟ ಕಾಡು ಅಂತ ಐತಲ್ಲ, ಅದೊಂದು ಹಗಲಿರಳು ಅಂತ ಐತಲ್ಲ, ಆ ಎರಡು ಪದ್ಯ ಭಾಗ ನಿಮಗೆ ಕಂಠಪಾಠಕ್ಕದಾವೆ. ಅವೆರಡನ್ನೂ ಕೂಡ ನೀವು ರಾಗಬದ್ಧವಾಗಿ ಹೇಳೋದನ್ನ ಕಲ್ಕೊಂಡ್ರೆ ನೆನಪಿಟ್ಕೊಳ್ಳೋದಕ್ಕೆ ತುಂಬ ಸರಳ ಆಗುತ್ತೆ. ಪರೀಕ್ಷೆಗೆ ಬರೆಯೋಕ್ಕೂ ಕೂಡ ಬಹಳ ಸುಲಭ ಆಗ್ತದೆ. ನಾಳೆ ದಿನ ಪ್ರತಿಯೊಬ್ಬರು ಎರಡು ಸಾಲುಗಳನ್ನ ಕಂಠಪಾಠ ಹೇಳಬೇಕು. ಹೇಳ್ತೀರಲ್ಲ?
Yes, miss.
ಎಂದಾದರೇನು, ಎಂದೆಂದಿಗೂ ನೀ ಕನ್ನಡವಾಗಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡಕ್ಕಾಗಿರುವ ನಮ್ಮ ಸಿರಿಗನ್ನಡಂ ಚ ವಿಭಾಗಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮೇಘನಾ. ರವಿ ಕಾಣದನ್ನು ಕವಿ ಕಂಡ ಅಂತೆಯೇ ಕನ್ನಡ ನಾಡಿನ ಸೊಗಸ ವರ್ಣಿಸಿದ ಕವಿಗಳೆಷ್ಟೋ, ಕನ್ನಡಕ್ಕಾಗಿ ಮರೆಯಾದ ಜೀವಗಳೆಷ್ಟೋ, ಕನ್ನಡಕ್ಕಾಗಿ ಉಸಿರು ಕೊಟ್ಟಂತಹ ಕ ಜೀವಗಳೆಷ್ಟೋ, ಅಂತಹ ಹೀಗೆ ಇತರೆ ಕಪ್ಪು ಮಣ್ಣಿನ ನಾಡು ಕರುನಾಡು, ಕನ್ನಡ ನಾಡಿನ ಕನ್ನಡ ನಾಡಿಗೆ ಕವಿ ಪುಂಗಮರು ಜೀವ ತುಂಬಿದ್ದಾರೆ, ಗೀಚಿ ಹಾಡಿದ್ದಾರೆ, ಹಾಡಿ ನಲಿದಿದ್ದಾರೆ, ಅಷ್ಟ ದಿಕ್ಕುಗಳಿಗೂ ಈ ಕನ್ನಡದ ಕಂಪನ್ನು ತಲುಪಿಸಿದ್ದಾರೆ. ಅಂತಹ ಮಹಾನ್ ಕವಿಗಳಲ್ಲಿ ಒಬ್ಬರು ಸೂರಂ ಎಕ್ಕುಂಡಿಯವರು. ಸೂರಂ ಎಕ್ಕುಂಡಿಯವರೇ, ನಿಮಗೆ ನಮ್ಮ ಕಾರ್ಯಕ್ರಮದ ಪರವಾಗಿ ಸ್ವಾಗತ, ಸುಸ್ವಾಗತ.
ಸುರಮ್ ಎಕ್ಕುಂಡಿಯವರೇ, ತಮ್ಮ ಊರು?
ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು.
ಓ, ಹೆಸರು ಫಸ್ಟ್ ಹೆಸರು ಕೇಳಿ. ತಮ್ಮ ಪೂರ್ಣ ಹೆಸರು?
ನನ್ನ ಹೆಸರು ಸುಬ್ಬಣ್ಣ ಅಂತ. ನಮ್ಮ ತಂದೆ ಹೆಸರು ರಂಗಣ್ಣ ಅಂತ. ಹೀಗಾಗಿ ಸುಬ್ಬಣ್ಣ ರಂಗಣ್ಣ ಎಕ್ಕುಂಡಿ. ಜನ ಪ್ರೀತಿಯಿಂದ ನನ್ನ ಸುರಮ್ಮ ಎಕ್ಕುಂಡಿ ಅಂತ ಕರೀತಾರೆ.
ಓ, ರಂಗಣ್ಣ, ತುಂಬಾ ಅದ್ಭುತವಾಗಿದೆ ತುಮ್- ನಿಮ್ಮ ತಂದೆಯ ಹೆಸರು. ನಿಮ್ಮ ಜನನ?
ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರ ಮೂರರಲ್ಲಿ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ ಜನಿಸಿದೆ.
ಓ, ಹಾವೇರಿ, ನಮ್ಮ ಹಾವೇರಿಯವರ ನೀವು?
ಹೌದು.
ತುಂಬಾ ಹೆಮ್ಮೆಯ ವಿಷಯ. ಕರ್ನ ಉತ್ತರ ಕರ್ನಾಟಕದ ಹೆಬ್ಬಾಗಿಲು, ಯಾಲಕ್ಕಿ ಕಂಪಿನ ನಾಡು, ಸಂತ ಶರಣರ ನಾಡು ನಮ್ಮ ಹಾವೇರಿಯವರೇ.
ಹೌದೌದು.
ಬಹಳ ಸಂತೋಷ, ಬಹಳ ಸಂತೋಷ. ನಮ್ಮ ಹಾವೇರಿಯಲ್ಲಿ ಕನಕದಾಸರು, ಆ, ಕರ ಕನಕದಾಸರು, ಅಲ್ಲಮ ಪ್ರಭುಗಳು, ಆಮೇಲೆ ಅಂಬಿಗರ ಚೌಡಯ್ಯ, ಇನ್ನು ಇತರೆ ಆ, ಸಂತ ಶರಣರು ಜನ್ಮ ತಾಳಿದ್ದಾರೆ. ಮತ್ತು ಗಾನಯೋಗಿ ಪುಟ್ಟರಾಜ ಗವಾಯಿಗಳು ಕೂಡ ಜನ ಜನ್ಮ ತಾಳಿದ್ದಾರೆ. ಹಾಗೆಯೇ ಯಾರು ಕವಿಗಳಾದಂತಹ ಕ ಪುಟ್ಟರಾಜ, ಕವಿಗಳಾದಂತಹ ಪಾಟೀಲ್ ಪುಟ್ಟಪ್ಪ ಅವರಾಗಿರ್ಬೋದು, ಗಳಗನಾಥವರಾಗಿರಬಹುದು, ಲಿಂಗರಾಜ್ ಕಮ್ಮಾರವರಾಗಿರಬಹುದು, ಹಾಗೆಯೇ ಗಳಗನಾಥವರಾಗಿರ್ಬೋದು, ಇನ್ನು ಇತರೆ ಕವಿಗಳು ನಮ್ಮ ಹಾವೇರಿ ಜನ್ಮ ಹಾವೇರಿಯಲ್ಲಿ ಜನ್ಮ ತಾಳಿದ್ದಾರೆ. ಅಂಥದ್ರಲ್ಲಿ ನೀವು ಒಬ್ಬರು ಅನ್ನೋಕ್ಕೆ ನಮಗೆ ತುಂಬ ಹೆಮ್ಮೆ ಆಗುತ್ತೆ. ನೀವು ಇತರೆ ಸಾಹಿತ್ಯೇತರ ಕೆಲಸಗಳನ್ನು ಮಾಡಿದ್ದೀರಾ, ಅದರಲ್ಲಿ ನಾವು ತಿಳ್ಕೊಂಡಿದ್ದೀವಿ ನಿಮ್ಮ ಬಗ್ಗೆ. ನಮ್ಮ ವೀಕ್ಷಕರಿಗೋಸ್ಕರ ಒಂದೆರಡು ಸಾಹಿತ್ಯದ ಕೆಲಸಗಳನ್ನು ನೀವು ಹೇಳ್ತೀರಾ?
ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಂಕಿಕೊಡ್ಲೆಂಬ ಗ್ರಾಮದೊಳಗೆ ನಾನು ಪ್ರೌಢಶಾಲೆಯಲ್ಲಿ ಅದ್ ಮೂವತ್ತೈದು ವರ್ಷ ಅದ್ ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿದೆ. ನಂತರ ಅಲ್ಲೇ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿದೆ.
ಓಹೋ, ತುಂಬ ನಮ್ಮ ಮತ್ತು ನೀವು ಉತ್ತರ ಕರ್ನಾಟಕದಲ್ಲೇ ಅಲ್ವಾ ನೀವು ಸಾಹಿತ್ಯೇತರ ಕೆಲಸಗಳನ್ನು ಮಾಡಿದ್ದು?
ಹೌದು.
ಹಾಗೆಯೇ ನೀವು ಹಲವಾರು ಕೃತಿಗಳನ್ನು, ಕವನ ಸಂಕಲನಗಳನ್ನು ಬರೆದಿರಂತೆ, ನಮ್ಮ ವೀಕ್ಷಕರಿಗೋಸ್ಕರ ಹೇಳ್ತೀರಾ?
ಶ್ರೀ ಆನಂದ ತೀರ್ಥರು, ಸಂತಾನ, ಹಾವಾಡಿಗರ ಹುಡುಗ, ಮತ್ಸ್ಯಗಂಧಿ, ಬಕುಳದ ಹೂಗಳು ನಾನು ಬರೆದಿರುವ ಕೃತಿಗಳು.
ಕಥಾ ಸಂಕಲನ?
ನೆರಳು.
ಓ, ಕಾದಂಬರಿ?
ಪ್ರತಿಬಿಂಬಗಳು.
ಓ, ಅದ್ಭುತ. ನೀವು ಇತರೆ ಕನ್ನಡ ನಾಡಿಗಾಗಿ ಹಲವಾರು ಕೊಡುಗೆಗಳನ್ನು ಕೊಟ್ಟಿದ್ದೀರಾ, ಸಾಹಿತ್ಯೇತರ ಕೆಲಸಗಳನ್ನು ಮಾಡಿದ್ದೀರಾ, ನಮ್ಮ ಕನ್ನಡ ನಾಡಿಗೆ ಹಲವಾರು ಕೃತಿಗಳನ್ನು ಬರೆದಿದ್ದೀರಾ. ಅಂಥದ್ರಲ್ಲಿ ನಿಮಗೆ ಹಲವಾರು ಪುರಸ್ಕಾರಗಳು ಲಭಿಸಿವೆ ಅಲ್ಲ? ಅಂಥದ್ರಲ್ಲಿ ನೀವು ಒಂದೆರಡು ನಮ್ಮ ವೀಕ್ಷಕರಿಗೋಸ್ಕರ ಪುರಸ್ಕಾರಗಳನ್ನು ಹೇಳ್ತೀರಾ?
ಸೋವಿಯತ್ ಲ್ಯಾಂಡನ್ ನೆಹರು ಪುರಸ್ಕಾರ, ಸ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ.
ಪಠ್ಯಪುಸ್ತಕ ಸಮಿತಿಯವರು ನೀವು ಬರೆದಂತಹ ಸಮಗ್ರ.
ಆರಿಸಿಕೊಂಡಿದ್ದಾರಲ್ವಾ, ಆ ಪದ್ಯದ ಎರಡು ಸಾಲುಗಳನ್ನು ನೀವು ಹೇಳ್ತೀರಾ ನಮ್ಮ ವೀಕ್ಷಕರಿಗೋಸ್ಕರ?
ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಹೊದಲಿನಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ, ಮುದ್ದುಗಿಳಿ ಪಾರಿವಾಳಗಳ ಜೋಡಿ, ಮುದ್ದುಗಿಳಿ ಪಾರಿವಾಳಗಳ ಜೋಡಿ. ಹಗಲಿರುಳು ಜೊತೆಗೂಡಿ ಬಾಳಿದವು ಈ ಜೋಡಿ, ಎಂದಿಗೂ ಅಗಲಿರವು ಒಂದನೊಂದು. ಹಗಲಿರುಳು ಜೊತೆಗೂಡಿ ಬಾಳಿದವು ಈ ಜೋಡಿ, ಎಂದಿಗೂ ಅಗಲಿರವು ಒಂದನೊಂದು. ಹಿಗ್ಗು ತುಂಬಿತು ಹೊದರಿನಲಿ ಬಂದು, ಹಿಗ್ಗು ತುಂಬಿತು ಹೊದರಿನಲಿ ಬಂದು.
ಓ, ಪಾರಿವಾಳ ಎಂಬ ಕಥನ ಕವನವು ಒಂದು ಕಥನ ಕವನವಾಗಿದೆ ಅಲ್ವಾ? ದಟ್ಟ ಕಾಡಿನಲ್ಲೊಂದು ಹೆಮ್ಮರದಲ್ಲಿ ಇದ್ದ ಪಾರಿವಾಳಗಳ ಜೋಡಿಯು ಪರಸ್ಪರ ಅಗಲಿರಲಾರದೆ ತಮ್ಮ ಮರಿಗಳೊಡನೆ ಅವುಗಳ ಧ್ವನಿಗಳನ್ನು ಕೇಳುತ್ತಾ ಆನಂದದಿಂದ ಬಾಳುತ್ತಿದ್ದವು. ಬೇಡನು ಬೇಡನು ಹಾಕಿದ ಬಲೆಗೆ ಪುಟ್ಟ ಮರಿಗಳನ್ನು ಪುಟ್ಟ ಮರಿಗಳು ಬಲೆಗೆ ಸಿಲುಕಿ ಸಿಲುಕಿದನ್ನು ಕಂಡು ತಂದೆ ತಾಯಿ ಪಾರಿಗಳು ತಂದೆ ತಾಯಿ ಪಾರಿವಾಳಗಳು ಕೂಡ ಆ ಬೇಡನ ಬಲೆಗೆ ಸಿಲುಕಿ ತಮ್ಮ ಪ್ರಾಣವನ್ನು ಅರ್ಪಿಸಿದ್ದವು. ಅಂಥದ್ರಲ್ಲಿ ಆ ಮೋಹ ಎಂದರೆ ಸರ್ವನಾಶಕ್ಕೆ ಕಾರಣ ಅಲ್ವಾ? ಮೋಹವನ್ನು ತೊರೆದು ಯೋಚಿಸಿ, ತಾಳ್ಮೆಯಿಂದ ಯೋಚಿಸಿ ಕಾರ್ಯ ಸಾಧನೆ ಮಾಡಬೇಕೆಂಬುದೇ ಈ ಪದ್ಯದ ಮುಖ್ಯ ಆಶಯ ಅಲ್ವಾ?
ಹೌದೌದು, ಈ ಈ ಆಶಯವನ್ನು ಇಟ್ಟುಕೊಂಡೇ ಈ ಪದ್ಯವನ್ನು ನಾನು ಬರೆದಿದ್ದು.
ಹ್ಮ್. ಹಾಂ, ನೀವು ಇತ್ ಇನ್ನಿತರ ಚಟುವಟಿಕೆಗಳನ್ನು ಬಿಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಮತ್ತೆ ಸಿಗೋಣ, ನಮಸ್ಕಾರ.